ಅದಕ್ಕೆ ಡಿಮಾಂಡ್ ಮಾಡತ್ತಾರೆ ಪಾರ್ಟಿ.
ಓಕೆ, ಇದು ಬಸವ ಜನ್ಮಭೂಮಿ, ಇದು ಆದಿಲ್ ಶಾಹರ ಸಾಮರಸ್ಯ ನಾಡನ್ನು ಕೂಡ ಹೌದು. ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನಾಡಿದು. ಇಂಥ ಭೂಮಿಯಲ್ಲಿ ಇವತ್ತು ನಗರದ ಶಾಸಕರು ಪದೇ ಪದೇ ಇವತ್ತು ಅವರು ವಿಶೇಷವಾಗಿ ಇಸ್ಲಾಂ ಧರ್ಮನವ್ರನ್ನ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಹಿಂದೆ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಇದು ಮಾಡಿದರು. ಅದಕ್ಕಿಂತ ಮುಂಚೆ ಇವತ್ತೊಂದು ದಿವಸ ಟೋಪಿ ದಾಡಿ ವಿಚಾರಗಳನ್ನು ಮಾತಾಡಿದರು. ಈಗ ಮೊನ್ನೆ ಕೊಪ್ಪಳದಲ್ಲಿ ಇವತ್ತೊಂದು ದಿವಸ ಮುಸ್ಲಿಂ ಯುವತಿಯರನ್ನ, ಹುಡುಗಿಯರನ್ನ ಮದುವೆ ಆದರೆ ನಿಮ್ಗೆ 5 ಲಕ್ಷ ಬಹುಮಾನ ಅಂಥೇಳಿ ಒಂದು ಕೀಳ ಮಟ್ಟದ ಒಂದು ಹೇಳಿಕೆ ಕೊಟ್ಟರು. ಇದು ಅವರ ಕೀಳ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ, ಹೊಲಸು ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ, ಅಸಹ್ಯಕರವಾದಂಥ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ. ಅವರ ಹೆಸರು ಬಸನಗೌಡ ಅಂದರೆ ಅವ್ರ ತಂದೆಯವರು ಬಸವಣ್ಣನ ಮೇಲೆ ಇವ್ರ ಹೆಸರಿಟ್ಟಿದ್ದಾರೆ. ವಚನ ಹೇಳಬೇಕಾಗಿದ್ದ ವ್ಯಕ್ತಿ, ವಚನ ಕೇಳಬೇಕಾಗಿದ್ದ ವ್ಯಕ್ತಿ ಇಂಥ ಅಸಹ್ಯಕರವಾದಂಥ ಕೀಳವಾದಂಥ ಹೇಳಿಕೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ ಇವತ್ತು ದಿವಸ. ನಾನು ಈ ದಿನ ಖಂಡಿಸ್ತೇನೆ ಮತ್ತು ತಾವು ಹೇಳಿದಂಗೆ ನಾನು ಈಗಾಗಲೇ ವಿಚಾರ ಮಾಡಿದ್ದೇನೆ. ನಾನು ಇದನ್ನು ಗೃಹ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರು ಅವರೆಲ್ಲರಿಗೂ ಅವ್ರ ಜೊತೆ ನಾವು ಚರ್ಚೆ ಮಾಡ್ತೀವಿ. ಇವರು ಪದೇ ಪದೇ ಹೇಳಿಕೆಯನ್ನು ಇವತ್ತು ದಿವಸ ಏನು ಮಾಡ್ತಾ ಇದ್ದಾರೆ, ಇವರು BJPಯಿಂದ ಪಕ್ಷದಿಂದ ಉಚ್ಚಾಟನೆ ಮಾಡಿದರು ಹೇಳಿಕೆ ಸಲುವಾಗಿ. ಅವ್ರ ರಾಜಕೀಯ ಹೇಳಿಕೆಗಳು ಇರಲಿಲ್ಲ. ಕಾಂಗ್ರೆಸ್ ಪಕ್ಷವನ್ನು ಟೀಕಿಸಲಿ, MB ಪಾಟೀಲ್ರನ್ನ ಟೀಕಿಸಲಿ, ಅಭಿವೃದ್ಧಿ ಬಾಬನ್ನ ಟೀಕಿಸಲಿ, ಆದರೆ ಇವತ್ತು ಒಂದು ಧರ್ಮದ ಹೆಸರನ್ನು ಇವತ್ತು ದಿವಸ ನಾವು ಹೇಳ್ತಾ ಹೋಗಿ ಇವತ್ತು ಕುವೆಂಪು ಅವರು ಹೇಳಿದಂಥದ್ದು ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಬಸವಣ್ಣವ್ರು ಏನು ಹೇಳ್ತಾರೆ, ಇವನಾರವ ಇವನಾರವ ಇವ ನಮ್ಮವ ಅಂತ ಹೇಳ್ತಾರೆ. ಇಂಥ ಒಂದು ನಾಡಿನಲ್ಲಿ ಇವತ್ತು ದಿವಸ ಆದಿಲ್ಶಾಹಿ ಅರಸರಿದ್ರು, ಅವರು ಕೂಡ ಸಾಂಸ್ಕೃತಿಕವಾಗಿ ಇವತ್ತು ದಿವಸ ಸಂಗೀತ ಬಜಾರ, ಇವತ್ತು ಆದಿಲ್ಶಾಹಿ ಅದರಲ್ಲಿ ಆರ್ಮಿದಲ್ಲೇ ಇವತ್ತು ಶಿವಾಜಿ ಮಹಾರಾಜರ ತಂದೆ ಇವತ್ತು ದಿವಸ ಇವತ್ತು ಜನರಲ್ ಆಗಿದ್ದರು. ಶಿವಾಜಿ ಮಹಾರಾಜ ತಂದೆನೇ ಇದ್ರಲ್ಲ ಅಲ್ಲಿ ಆದಿಲ್ಶಾಹಿ ಆರ್ಮಿಯಲ್ಲಿ. ಸಂಗೀತ ಬಜಾರ, ಸಂಸ್ಕೃತ ವಿಧಾನ, ಸಾಹಿತ್ಯವನ್ನು ಇವತ್ತು ದಿವಸ ಅಂಥ ಒಂದು ಬಸವಣ್ಣನ ನಾಡಿನಲ್ಲಿ, ಸಿದ್ದೇಶ್ವರ ಸ್ವಾಮೀಜಿ ಅವರ ನಾಡಿನಲ್ಲಿ, ಆದಿಲ್ಶಾಹಿ ನಾಡಿನಲ್ಲಿ ಈ ರೀತಿ ಇವರು ಬಸವಣ್ಣನ ಹೆಸರಿಟ್ಟುಕೊಂಡು ಇಂಥ ಕೀಳು ಮನಸ್ಥಿತ ವ್ಯಕ್ತಿ ಇವತ್ತು ದಿವಸ ಇವರಾಗಿದ್ದಾರೆ. ಅದಕ್ಕೆ ನಾನು ಇಷ್ಟೇ ಹೇಳ್ತೇನೆ, ನಾನು ಇದನ್ನು ಕಾನೂನು ಸಚಿವರಾಗಿ ಇಷ್ಟು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಈಗ ಸರ್ಕಾರ ಇದನ್ನು ಏನಾದರೂ ಒಂದು ಇದಕ್ಕೆ ಇವ್ರನ್ನ ಹತ್ತಿಕ್ಕಲಿಕ್ಕೆ, ಇವ್ರನ್ನ ಇದು ಮಾಡಲಿಕ್ಕೆ ಒಂದು ಕ್ರಮ ಕೈಗೊಳ್ಬೇಕಾಗ್ತದೆ. ಅದು ಯಾವ ರೀತಿ ಮಾಡಬೇಕಾಗ್ತದೆ ಅಂತೇಳಿ ನಾನು ಕಾನೂನು ಸಚಿವರಿಗೆ, ಗೃಹ ಸಚಿವರಿಗೆ ಮತ್ತು ತನ್ನ ಮುಖ್ಯಮಂತ್ರಿಗಳು ಕೂಡ ಚರ್ಚೆ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಸರ್ಕಾರ ಅದು ಪ್ರಯತ್ನವನ್ನು ಮಾಡ್ತದೆ. ನಾನು ಅದರ ಮುಂಚೂಣಿಯಲ್ಲಿ ಇರ್ತೇನೆ.
ಅವ್ರದ್ದು ಭೀಮನಪುರದೆಲ್ಲ
ಒಂದು ಬಿಲ್ ಬರ್ತದೆ, ಒಂದು ಸಮ್ ಬಿಲ್ ಅಸೆಂಬ್ಲಿದಾಗ
ಯಾವುದು
ಹೇಟ್ ಸ್ಪೀಚ್ ಬಗ್ಗೆ ಏನು ಹೇಳ್ತಾರೆ?
ಹೇಟ್ ಸ್ಪೀಚ್ ಬಗ್ಗೆ.
ಹೇಟ್ ಸ್ಪೀಚ್
ಅದು ಮಾತಾಡ್ತೀನಿ. ಯಾವ್ಯಾವ ಏನೇ ಮಾಡ್ಲಿಕ್ಕೆ ಬರ್ತದೆ ನಾನು ಇಲ್ಲಿ ಹೇಳಕ್ಕೆ ಬರೋದಿಲ್ಲ. ನಾನು ಲಾ ಮಿನಿಸ್ಟರ್ ಜೊತೆ, ಹೋಮ್ ಮಿನಿಸ್ಟರ್ ಜೊತೆ ಅದು ಯಾವ ರೀತಿ ಅದನ್ನು ಇದು ಮಾಡಲಿಕ್ಕೆ ಬರ್ತದೆ ಇವತ್ತು ಸಹ ಆ ಎಲ್ಲ ಕ್ರಮಗಳನ್ನು ಕೈಗೊಳ್ತೇನೆ.
ಕೆಲವೊಂದು ಸುಮೋಟೋ ಕೇಸ್ ಆಗ್ಬೋದು ಅನ್ನುವಂಥದ್ದು ಮಾಹಿತಿ ಇತ್ತು. ಸುಮೋಟೋ ಮಾಡಕ್ಕೆ
ಈಗ FIR ಆಗಿದೆ. ಈಗ ಒಂದು ನಾನು ಮೊನ್ನೆ SP ಮಾತಾಡಿದಾಗ FIR ಆಗಿದೆ. ಅಲ್ಲಿನೂ ಒಂದು 3 FIR ಆಗಿದಾವೆ. ಈಗ ಅವ್ರ ಮೇಲೆ 3 FIRಗಳಾಗಿದ್ದಾವೆ. ಇವ್ರಿಗೆ ಹೋಗಿ ಸುಪ್ರೀಂ ಕೋರ್ಟ್ವರೆಗೆ ಅವ್ರಿಗೊಂದು ಕೇಸ್ ಹೋಯ್ತಿದ್ದೆ. ಇವ್ರು ಸುಧಾರಣೆ ಆಗೋದಿಲ್ಲ. BJP ತಂದು ಹೊರಗಾದರೂ ಹೊರಗೆ ಹಾಕಿದ್ರು ಇವ್ರಿಗೆ ಸುಧಾರಣೆ ಆಗ್ತಾ ಇಲ್ಲ. ಕೆಟ್ಟ ಮ್ಯಾಗರೆ ಬುದ್ಧಿ ಬರ್ತದಂತಾರ, ಕೆಟ್ಟ ಮ್ಯಾಗೂ ಬುದ್ಧಿ ಬರ್ತಾ ಇಲ್ಲ. ಹೊರಗೆ ಹಾಕಿದ ಮ್ಯಾಗೂ ಇವರು ಮುಂದೆ ತಮ್ಮ ವಾಚಾಳೆಯನ್ನು ಮುಂದುವರ್ಸಿದ್ದಾರೆ. ಮತ್ತು ಇದು ಶೋಭೆ ತರುವಂಥದ್ದಲ್ಲ. ಇವರು ಕೇಂದ್ರ ಸಚಿವರಾಗಿದ್ದರು, ಶಾಸಕರಾಗಿದ್ದಾರೆ, ಹೆಸರು ಬಸನಗೌಡ ಅಂತ ಇಟ್ಕೊಂಡಿದ್ದಾರೆ, ಇಟ್ಟವ್ರ ತಂದೆಯವರು ಇಟ್ಟಿದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಸಿದ್ದೇಶ್ವರ ಶ್ರೀಗಳಿದರಲ್ಲಿ ಇದು ಸರಿಯಾದದ್ದಲ್ಲ ಅನ್ನೋದನ್ನು ನಾನು ಭಾಳ ಒತ್ತಿ ಹೇಳ್ತೇನೆ. ಮತ್ತು ನಾನು ತಾವು ಹೇಳಿದ ಹಾಗೆ ಹೇಟ್ ಸ್ಪೀಚ್ನಲ್ಲಿ ಬರ್ತದೆ, ಮತ್ತೊಂದರಲ್ಲಿ ಬರ್ತದೆ, ಯಾವುದನ್ನು ಇದನ್ನು ನೋಡಿಕೊಂಡು ಇದನ್ನು ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಕಾನೂನು ಸಚಿವರು ನಾವು ಇದನ್ನು ನಿರ್ಧಾರ ಕೈಗೊಳ್ತೇವೆ.
ಸರ್, ಈಗ ಮಹಾನಗರ ಪಾಲಿಕೆ ಮೊನ್ನೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣಾ Basanagowda Patil Yatnal
ಅವ್ರು ಯಾರಂತ ಹೇಳ್ಬೇಕಲ್ಲ ಅವರು, ಅವ್ರು ಹೇಳಿ ಅವ್ರು ಯಾರು ಯಾರು ಅಂತ ಹೇಳಿ.
ಅವ್ರು ಹೇಳಿದ್ದಾರೆ. ಇದು ಯಾವ ರೀತಿ ತಗೋಬೇಕು ನೀವು?
ನಾವು ಇಬ್ಬರು ಸಚಿವರಿದ್ದೀವಿ, ಅವ್ರು ಯಾರು ಸಚಿವರು ಅಂತ ಹೇಳಿ ಅವರು.
ಅವರೇ ಹಿಮ್ಮೆಲೆಯಿಂದ ನಮ್ಗೆ ಹೆಲ್ಪ್ ಮಾಡಿದ್ರೆ ಒಬ್ರು ತಡೆ ಹಿಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ.
ನನಗನ್ಸೋ ಮಟ್ಟಿಗೆ ಇವರು ನಾಟಕ ಮಾಡ್ತಾ ಇದ್ದಾರೆ ಈಗ ಅದನ್ನು. ಇದನ್ನು ಕೂಡ ಒಂದು ಗೇಮ್ ಇದು. ಇಬ್ಬರು ಸಚಿವರಿದ್ದೀವಲ್ಲ, ಗೊಂದಲ ಸೃಷ್ಟಿ ಮಾಡೋಕ್ಕೆ ಅದನ್ನು ಗೇಮ್. ನಾನಂತರೂ ಇತ್ತು ಗೊತ್ತಿದೆ ನಿಮಗೆ, ನಾವೆಲ್ಲ ಯಾವ ರೀತಿ ಅದನ್ನು ಚುನಾವಣೆಯನ್ನು ಎದುರಿಸಿದ್ದೀವಿ, ಏನು ಮಾಡಿದ್ದೀವಿ ಅಂತ ನಿಮಗೂ ಗೊತ್ತಿದೆ. ಇದರರ್ಥ ಇನ್ನೊಬ್ಬರು ಸಚಿವರ ಮೇಲೆ ಹತ್ತು ಅವ್ರು ಕೊಡ್ತಿದ್ರೆ ಅವರು ಕೂಡ ಪಾಪ ಇದನ್ನು ಇದು ಮಾಡಿಲ್ಲ. ಇದನ್ನು ಸುಮ್ಮನೆ this is a political game ಹೇಳಿ ಅವರು. MB Patil ಅಂತ ಹೇಳಿ, ಶಿವಾನಂದ ಪಾಟೀಲ್ ಅಂತ ಹೇಳಿ. ಇದು it is loose mouth, ಹಗರುಬಾಯಿ ಇದು. ಹೇಳಿಲ್ಲಾರ ಕೇಳ್ರಿ ನೀವು ನಾಳೆ, ನಿಮ್ಗೆ ಹಗರುಬಾಯಿ ಅಂದಾರ, ಲೂಸ್ ಮೌತ್ ಅಂದಿದಾರ, ಹೇಳಿ ಇದನ್ನು ಯಾರು ಅಂತ ಹೇಳಿ, ಯಾರು ಸಚಿವರು ಅಂತ ಹೇಳಿ ಇವರು. ಸುಮ್ಮನೆ ಇದನ್ನು ನಮ್ಮಲ್ಲಿ ಕನ್ಫ್ಯೂಸ್ ಕ್ರಿಯೇಟ್ ಮಾಡಬೇಕು ಅಂತ ನಾಟಕ ಇದು.
ಸರ್, ಪ್ರತಿಯಾಗಿ ಇನ್ನೊಬ್ಬರ ಪ್ರತಿಯಾಗಿ ಮತ್ತೆ
ಓಕೆ,
ಈಗ ಪ್ರತಿಯಾಗಿ
ವಕೀಲರು, ಒಬ್ಬ ವಕೀಲರು ಸಹ.
ಖಾದ್ರಿ ವಕೀಲರು.
ಒಂದು ಹೇಳ್ತೇನೆ ನಾನು, ಇದಕ್ಕೆ ಹಿಂದೆ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡಿದ ಯಾರು? Every action will have reaction. ಆದರೆ ಇಲ್ಲಿ ನಾವು ನೋಡಬೇಕಾಗಿದ್ದು ಪ್ರಮುಖವಾಗಿ, ನಾನು ಅದನ್ನು ಸಮಜಾಯಿಸಿ ಅದನ್ನು ಸಮರ್ಥಿಸ್ತೀನಿ ಅಂತ ಹೇಳಿಲ್ಲ, ಅವ್ರಿಗೆ ವಿರುದ್ಧವಾಗಿ ಹೇಳಿಕೆ ಕೊಟ್ಟವ್ರಿಗೆ. ನೀವು ಮಾಡಿದ್ದನ್ನು ನೀವು ಉಣ್ತಾ ಇದ್ದೀರಿ. ಮೊಹಮ್ಮದ್ ಪೈಗಂಬರ್ ಇದು ಮಾಡಿದಾಗ ಅದಕ್ಕೆ ಇವತ್ತು ಸ್ವಾಭಾವಿಕವಾಗಿ ರಿಯಾಕ್ಷನ್ ಬರ್ತದೆ. ಈಗ ಇವತ್ತು ದಿವಸ ಈ ರೀತಿ ಒಂದು ಕೆಟ್ಟ ಹೇಳಿಕೆಯನ್ನು ಕೊಟ್ಟ ಮೇಲೆ ಅದಕ್ಕೂ ರಿಯಾಕ್ಷನ್ ಬರ್ತದೆ. ನಾನು ಆ ರಿಯಾಕ್ಷನ್ ಸಮರ್ಥಿಸ್ಕೊಳ್ಳೋದಿಲ್ಲ. ಅದರ ಪ್ರಾರಂಭ ಯಾರು ಮಾಡಿದ್ರು?
ಪ್ರಾರಂಭ ಒಬ್ಬ ಜವಾಬ್ದಾರಿತ ಮನುಷ್ಯ ಮಾಡಿದ. ಅವರು ಕೇಂದ್ರ ಸಚಿವರಾದಂಥವ್ರು, ಶಾಸಕರಾದಂಥವ್ರು ನೀವು. ಆಮೇಲೆ ಹಿಂದುತ್ವ ಅಂತ ಹೇಳ್ತಾರೆ. Hindutva is a way of life, Hindu is a way of life. ಅದು ಎಲ್ಲರೂ ಹಿಂದೂ ಇದರಲ್ಲಿ ಈ ರೀತಿ ಮತ್ತೊಬ್ಬರಿಗೆ ಕೀಳಾಗಿ ಮಾತಾಡಂತ ಹೇಳ್ತಾರ. ನಮ್ಮ ವಚನಗಳಲ್ಲಿ ಇವತ್ತು ಏನಾದರೂ ಇದು ಮಾಡ್ತಾರ? ಅನುಭವ ಮಂಟಪದಲ್ಲಿ ಎಲ್ಲರೂ ಇದ್ರು, ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್. ಅವರು ವಚನ ಬರೆದಿದ್ದಾರೆ. ಯಾರ ಹೆಸರು ಅವ್ರದ್ದು? ಮರಳಿಸಿದ್ದ. ಹೀಗೆ ಇದು Yatnal ಅವ್ರಿಗೆ ಈ ಹೇಳಿಕೆಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಇದು ಅತ್ಯಂತ ಕೀಳು ಮಟ್ಟದಂಥ ಮನಸ್ಥಿತಿಯನ್ನು, ನಿಮ್ಮ ಮನಸ್ಥಿತಿಯನ್ನು ತೋರಿಸ್ತದೆ. ಇದು ನಿಮ್ಮ ಕೆಟ್ಟ ಮನಸ್ಥಿತಿ. ತಮ್ಮ ತಲೆಯಲ್ಲಿ ಬರೀ ಇಂಥವೇ ತುಂಬಿಕೊಂಡಿದೆ, ಬೇರೆ ಏನು ತುಂಬಿಕೊಂಡಿಲ್ಲ ಅನ್ನೋದನ್ನು ನಾ ಇದು ಮಾಡಿ ಇದ್ರ ಬಗ್ಗೆ ನಾವು ಸರ್ಕಾರ ಗಂಭೀರವಾಗಿ ನಾವು ಅವ್ರನ್ನ ಮೇಲೆ ಪರಿಗಣಿಸ್ತೇವೆ.
ಖಾದ್ರಿ ವಕೀಲ್ ಅವರು ಅವರು ಕೂಡ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ,
ಸರ್, ಇದ್ರ ಜೊತೆಗೆ
ಯಾರು?
ಖಾದ್ರಿ ಅಡ್ವೊಕೇಟ್ ಇರ್ತಕ್ಕಂಥವ್ರು ಇಷ್ಟೊಂದು ಅವಾಚ್ಯ ಶಬ್ದಗಳಿಂದ ಮಾತಾಡಿ ಅವರು ಕಾನೂನು ಕ್ರಮ
ನಾನು ಅದನ್ನು ಸಮರ್ಥಿಸ್ಕೋತಾ ಇಲ್ರಿ. ನಾನು ಸಮರ್ಥಿಸ್ಕೊ ಮಾತಾಡಿದ್ದು ಯಾರು? ಫಸ್ಟ್ ಸ್ಟಾರ್ಟ್ ಪ್ರಾರಂಭ ಯಾರು ಮಾಡಿದ್ರಿ?
ಅವರು ಕೂಡ ಒಂದು ವರ್ಗಕ್ಕೆ
ನಾನು ಖಾದ್ರಿ ವಕೀಲನ ಅಥವಾ ಮತ್ತೆ ಯಾರನ್ನೇ ಆಗಲಿ ನಾನು ಸಮರ್ಥಿಸ್ಕೋತಾ ಇಲ್ಲ. ಆದರೆ ಇದನ್ನು ಮಾತಾಡಿದ ಮೇಲೆ ರಿಯಾಕ್ಷನ್ ಬರ್ತದ. You have started it ಅಂತ ಅನ್ಸ್ಕೋಬೇಕಾಕಪ್ಪ ನೀವು. ಅಂದರೆ ಈ ಯತ್ನಾಳ್ವರೆಗೂ ಗೊತ್ತಾಗಬೇಕಲ್ಲ ಈಗ, ನನ್ನಂಗೆ ಮಾತಾಡೋಕೆ ಬೇರೆಯವ್ರಿಗೂ ಬರ್ತದೆ ಅಂತೇಳಿ, ನಾನು ಮಾತಾಡಿದ್ದಕ್ಕೆ ನನಗೂ ಕೆಟ್ಟದಾಗಿ ಮಾತಾಡೋಕೆ ಬರ್ತದೆ ಅಂತ ಗೊತ್ತಾಗಬೇಕಲ್ಲ.
ಇಲ್ಲ ಸರ್, ಈಗ ಸಂಬಂಧಿತ ಚರ್ಚೆದಾಗ ಈ ವಿಷಯ ಬಂದಿಲ್ಲ, ತಾವು ಮಾತಾಡಿದ್ರು.
ನಾನು ಇರಲಿಲ್ಲ, ನಾನು ಕೌನ್ಸಿಲ್ನಾಗ ಇವತ್ತು ತೋರಿಸ್ತೀನಿ.
ಅಲ್ಲ, ಬೇರೆ ಯಾರು ಮಾತಾಡಿಲ್ಲ, ಬೇರೆ MLA ಯಾರು ಮಾತಾಡಿಲ್ಲ.
ಯಾರು?
ಬೇರೆ MLAs ಈ ಆಕ್ಷನ್ ಅಂಡ್ ರಿಯಾಕ್ಷನ್ ಬಗ್ಗೆ ಯಾರು ಮಾತಾಡಿಲ್ಲ ಅಲ್ಲಿ ಚರ್ಚೆದಾಗ.
ಹಾಂ, ಅಲ್ಲ, ಇವರೇ ಉಲ್ಟಾ ಎತ್ತಿದ್ದಾರೆ ಅಲ್ಲಿ. ಖಾದ್ರಿ ವಕೀಲ ನನ್ನ ಮೇಲೆ MB ಇದಕ್ಕೆ MB ನನ್ನ ಮೇಲೆ ಮಾಡಿದ್ದು ಬಿಡ್ರಿ. ಖಾದ್ರಿ ವಕೀಲ ಹಿಂದೆ ಭಾಳ ಹಿಂದೆ ಮಾಡಿದ್ದ ಏನ್ರಿ
ಈವನ್ ಮುಸ್ಲಿಂ
ಅದನ್ನ ಅದೇ ವಿಷಯ ಅಲ್ವಾ?
ಅದೆಲ್ಲ ಮಾಡಲಿ.
MLA
ಅದ್ರ ಇವರೇ ಎತ್ತಿದ್ದಾರೆ ಖಾದ್ರಿ ವಕೀಲ ಹಿಂಗೆ ಹಂಗೆ ಅಂತೇಳಿ. ತಂದು ಹೇಳ್ಬೇಕಾಗಿತ್ತಲ್ಲಿ, ನಾ ಹಿಂಗೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬೇಕಾಗಿತ್ತು ಅಸೆಂಬ್ಲಿಯಲ್ಲಿ. ಅದು ಫ್ಲೋರ್ ಆಫ್ the house issue ನಾ ಏನು ಮಾಡಿದ್ದೀನಿ, ನಾ ಏನು ಮಾತಾಡಿದ್ದೀನಿ, ನಾ ಪೈಗಂಬರ್ ಬೈದಿದ್ದೀನಿ, ನಮ್ಮ ಮುಸಲ್ಮಾನ್ ಹೆಣ್ಮಕ್ಳಿಗೆ. ಅವ್ರು ನೋಡ್ರಿ, ಒಂದು ಹೇಳ್ತೀನಿ ಭಂಡಾರಿ ಅವರ, ನೀವು ನಮ್ಮ ನಿಮ್ಮ ಜಗಳ ಇರ್ಬೋದು, ಹೆಣ್ಮಕ್ಳನ್ನ ಯಾಕೆ ತರ್ತೀರಿ ಇಲ್ಲಿ? ಹೆಣ್ಮಕ್ಳನ್ನ ತರುವಂಥದ್ದು ಅತ್ಯಂತ ಕೀಳ. ಇವತ್ತು ನನಗೆ ಬೇರೆಯವ್ರಿಗೆ ಇವತ್ತು ಸಹ ಇರ್ಬೋದು, ವೈರಿ ಇರ್ಬೋದು, ಚುನಾವಣೆ ನಾವು ಸ್ಪರ್ಧಿಸ್ಬೇಕು, ಬೇರೆ ಪಕ್ಷ ಇರ್ಬೋದು. ಆದರೆ ಮನೆಯ ಮುಗ್ಧ ಹೆಣ್ಮಕ್ಳನ್ನ, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಬೇರೆ ಯಾವುದೇ ಜಾತಿ ಇರಲಿ, ಹೆಣ್ಮಕ್ಳನ್ನ ಯಾಕೆ ಹೇಳ್ತರ್ತೀರಿ ಇದ್ರಾಗ? ದೇವ್ರನ್ನ ಯಾಕೆ ಹೇಳ್ತರ್ತೀರಿ?
ಇದು ಕೆಟ್ಟ ಮನಸ್ಥಿತಿ ತೋರಿಸ್ತದೆ. ಮಾತಾಡಿ, ನೀವು ಪಕ್ಷದ ಬಗ್ಗೆ ಮಾತಾಡ್ರಿ, ಅಭಿವೃದ್ಧಿ ನಾವು ಮಾಡಿಲ್ಲ, ನಾವು ಮಾಡಿದ್ದೀವಿ, ನೀವು ಮಾಡಿದ್ದೀವಿ, ಮಾತಾಡ್ರಿ. ಅದನ್ನು ಬಿಟ್ಕೊಂಡು ನೀವು ಹೆಣ್ಮಕ್ಳನ್ನ, ಮುಗ್ಧ ಹೆಣ್ಮಕ್ಳ ಬಗ್ಗೆ ಸ್ಟೇಟ್ಮೆಂಟ್ ಕೊಡುವಂಥದ್ದು, ಪೈಗಂಬರ್ ಬಗ್ಗೆ ಸ್ಟೇಟ್ಮೆಂಟ್ ಕೊಡೋದು, ಯಾರೇ ಆಗಲಿ, ಮತ್ತು ಅದ್ರ ರಿಯಾಕ್ಷನ್ ಆಗಿ ಕೂಡ ಯಾರು ಕೊಡ್ತಾರಲ್ಲ, ಅದು ಖಾದ್ರಿ ವಕೀಲನೇ ಇರ್ಬೋದು, ಯಾರೇ ಇರ್ಬೋದು, ಅವರು ಹೆಣ್ಮಕ್ಳನ್ನ ತರಬಾರ್ದು ಇದ್ರಲ್ಲಿ.
ಇಲ್ಲ sir, assembly is the proper forum ಇತ್ತು.
ಹಾಂ, ಇನ್ನೂ ಅಸೆಂಬ್ಲಿ ನಡೀತಾ
ಯಾರು ಕಾಂಗ್ರೆಸ್ದವ್ರು ಒಂದು ಮಾತು ಮಾತಾಡಿಲ್ಲ. ಇವನ್ ಮುಸ್ಲಿಂ MLAs ಮಾತಾಡಿಲ್ಲ ರಿಯಾಕ್ಟ್ ಬಗ್ಗೆ.
ಇನ್ನೂ ಅಸೆಂಬ್ಲಿ ನಡೀತಾ ಇದೆ. ಲಟ್ಸಿ ಈಗ ಅವ್ರು ಮಾಡ್ತಾಯಿದ್ದಾರೆ, ಲಟ್ಸಿ ಅದು ನೋಡ್ತೀವಿ, ನಾವು ಮಾತಾಡ್ಕೋತೀವಿ, ಚರ್ಚೆ ಮಾಡ್ತೀವಿ.
ಸರ್, ಈಗ ಅವ್ರನ್ನ ವಜಾಗೊಳಿಸ್ಬೇಕು ಖಾದ್ರಿ ವಕೀಲ್ ಅವ್ರನ್ನ ಅಂತಕ್ಕಂಥದ್ದನ್ನ.
ಇವರು ಅಜ ನೋಡಿ, ಅದನ್ನು ನಾನು ಹೇಳೋದಲ್ಲ, ಅಸೆಂಬ್ಲಿನ ನಡೀತಾ ಇದೆ, ಇನ್ನೂ ಒಂದು ವಾರ ಅಸೆಂಬ್ಲಿ ಇದೆ. ಮತ್ತು ಅತ್ತೆ ಎಲ್ಲ ನಾನು ಈಗಾಗಲೇ ಹೇಳಿದ್ದೀನಲ್ಲ, ನಾನು ಬದ್ಧನಾಗಿದ್ದೇನೆ. ಇವ್ರ ಮೇಲೆ ಏನು ಕ್ರಮ ಕೈಗೊಳ್ಳಕ್ಕೆ ಬರ್ತದೆ, ಇವರ ಬಾಯಿ ಮುಚ್ಚಿಸ್ಲಿಕ್ಕೆ ಏನ್ರಿ ನಾವು ಏನೆಲ್ಲ ಮಾಡಬೇಕು, ನಾನು ಮುಖ್ಯಮಂತ್ರಿಗಳ ಜೊತೆ, ಗೃಹ ಸಚಿವರ ಜೊತೆ ಮತ್ತು ಕಾನೂನು ಸಚಿವ ಚರ್ಚೆ ಮಾಡ್ತೇನೆ.
ಸರ್, ಈಗ ನೀವು ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ತಾವು ಬಹಳ ವಿಶೇಷವಾಗಿ ಪ್ರಯತ್ನ.
ನೆಕ್ಸ್ಟ್ ಸಬ್ಜೆಕ್ಟ್ ಇದೆಲ್ಲ ಮಾಡಕ್ಕೆ ಬರ್ತದೆ. ನಗರ ಶಾಸಕರು ಇವತ್ತು ಬಿಜಾಪುರದಲ್ಲಿ ಎಲ್ಲ ಓಣಿಯಲ್ಲಿ ನೀರು ಹೊಕ್ಕಿದಾವೆ. ಸುಂದರ ಬಿಜಾಪುರ, ಸ್ವಚ್ಛ ಬಿಜಾಪುರದ ಭಾಷಣ ಮಾಡ್ತಾರೆ. ಅದಕ್ಕೆ ಕಾರಣಕರ್ತರು ನಾವು ಅದೀವಿ, ಆ ಮಾತು ಬೇರೆ. ಆದರೆ ಇವತ್ತು ದಿವಸ ಇವರ ಅವಧಿಯಲ್ಲಿ ಇವತ್ತು ದಿವಸ ಏನು ಮಾಡಿದ್ರು, ಮುಸ್ಲಿಂ ವಾರ್ಡ್ಸ್ನ ಕೆಲಸ ಮಾಡಲಿಲ್ಲ, ಟಾರ್ಗೆಟ್ ಮಾಡಿದ್ರು ಅವಾಗ. ಈಗ ನಾನು ಬಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಎಲ್ಲ ವಾರ್ಡ್ಸ್ನಲ್ಲಿ ಕೂಡ ಎಲ್ಲೆಲ್ಲಿ ಆಗಿಲ್ಲ ಅದ್ರ ಮೇಲೆ ಮಾಡಿ, ಟಾರ್ಗೆಟ್ ಮಾಡಿ, ಅವ್ರು ಇಂಥವ್ರ ವಾರ್ಡು, ಇಂಥವ್ರ ವಾರ್ಡು, ಮುಸಲ್ಮಾನ್ ವಾರ್ಡು, ಹಿಂದೂ ವಾರ್ಡು, ಹೆಂಗಾರೆ ಎಲ್ಲೆಲ್ಲ ಅವಶ್ಯಕತೆ ಇದೆ ಅಲ್ಲಿ ಮಾಡಿ. ಹಿಂದೂ ಆರ್ ಮುಸ್ಲಿಂ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಆ ಪ್ರಕಾರ ಕೆಲಸ ನಡೀತಾ ಇದೆ. ಈಗ ಇವತ್ತು ಈ ಎಲ್ಲ ನೀರುಗಳು ಬಂದಾಗ ಎಲ್ಲಿ ಹೋಗಿದ್ರು ಅವರು? ಬಂದ್ರೆ ಒಂದು ದಿವಸ ಬಂದು ನೋಡಿದ್ರ ಯಾವ ವಾರ್ಡಿಗೆ ಹೋಗಿ ಇವತ್ತೊಂದು ದಿವಸ ನೀರು ಬಂದಾವು, ಜನ ಸಂಕಷ್ಟ ಆಗಿದಾರೆ, ಅದಕ್ಕೆ ತಯಾರಿಲ್ಲ ಇವರು. ಇಲ್ಲಿ ಚುನಾವಣೆ ಬಂದೇ ವಿಜಯೋತ್ಸವ ಮಾಡಕ್ಕೆ ಬರ್ತದೆ, ಅಲ್ಲಿ ಸೆಷನ್ ಬಿಟ್ಟು ಇಲ್ಲಿ ಅದು ಯಾವ ವಾರ್ಡಿಗೆ ಹೋದ್ರಿ ನೀವು? ಒಂದು ವಾರ್ಡಿಗೆ ಹೋದ್ರಿ ನೋಡಿಲ್ಲಲ್ಲ. ಈಗ ಮತ್ತೆ ಹೋಗ್ತಾ ಇದ್ದೆ ನಾನೀಗೆಲ್ಲ ನಾಲ್ಕು ವಾರ್ಡ್ ನಾಲ್ಕು ಕಡೆ ನಾನು ಹೋಗ್ತಾ ಇದ್ದೀನಿ. ಇದು ಮುಗಿದ ಮೇಲೆ ಇವತ್ತು ದಿವಸ ನಾನು ಇನ್ನೊಂದು ಕಾರ್ಯಕ್ರಮ ಇದೆ, ಅದು ಮುಗಿಸಿ ನಾನು ಹೋಗ್ತಾ ಇದ್ದೀನಿ. ಇವತ್ತು ವಿಜಯಪುರ ನಗರದಲ್ಲಿ ಏನು ಆಗ್ತಾದೆ ಅದಕ್ಕೆ ಪರಿಹಾರವನ್ನು ಈಗ ನಾವು ಕಂಡುಕೊಳ್ತಾ ಇದ್ದೀವಿ.
ಸರ್, ಈ ನಗರದ ಸಿಸ್ಟಮ್ ನೀರು ಇನ್ಪುಟ್ ಆಗ್ತಾ ಇದೆ, ಔಟ್.
ಈಗ ನಾನು ಕಂಟಿನ್ಯೂಸ್ಲಿ I mean touch, ನಾನು DC ಅವರು ಮತ್ತು ನಿಮ್ಮ ಕಮಿಷನರು ಕಂಟಿನ್ಯೂಸ್ ಟಚ್ ಇದ್ದೀವಿ, ಒಂದೊಂದೊಂದೇ ಟ್ಯಾಕಲ್ ಮಾಡ್ತಾ ಇದ್ದೀವಿ. ಈಗ ಬಹುಶಃ this year will be the last. ಎಲ್ಲ ಕಾಮಗಾರಿಗಳು ಅದು ಏನೇ ಬರಲಿ ಇವತ್ತಿನ ದಿವಸ ಎಲ್ಲ ರೀತಿಯ ಇದನ್ನು ನಾವು ಕ್ರಮ ಕೈಗೊಳ್ತೀವಿ. ಇದು ಎಲ್ಲ ನೀರುಗಳನ್ನ ಇದು ಮಾಡೋಕ್ಕೆ ನಾನು ಟ್ಯಾಕಲ್ ಮಾಡ್ತಾಯಿದ್ದೀನಿ.
ಬಿ ಖಾತಾ ಬಗ್ಗೆ ಬಹಳ ಕರಪ್ಷನ್, ಲೋಕಾಯುಕ್ತ ಕೂಡ ರೇಡ್ ಮಾಡಿ ಮೊನ್ನೆ ಹೋಗಿದ್ರೆ ಅಂದ್ರೆ ಅಲ್ಲಿ ಭ್ರಷ್ಟಾಚಾರ ಬಿ ಖಾತೆಗಳು ತಯಾರು 1-1 ಲಕ್ಷ ರೂಪಾಯಿ ಕೊಟ್ಟರೆ ಬರುವಂತ ಆ ಮೀಟಿಂಗ್.
ಬಿ ಖಾತೆಗೆ ಒಂದು ನಾನು ಈಗಾಗಲೇ ನನಗೆ ಹಮೀದ್ ಮುಷ್ರೀಫ್ ಅವರು ಭಾಳ ವಿನಂತಿ ಅವ್ರು ಹೇಳಿದಾರೆ. ಅವರು ಭಾಳಷ್ಟು ಜನ 10,000 ಮಾಡಿದ್ದಾರೆ ಎಲ್ಲ ಕಡೆ ಇದರಲ್ಲಿ. ಅದಕ್ಕೆ ಸಪ್ರೇಟಾಗಿ ಒಂದು ಸಭೆಯನ್ನು ನಾನು ಜಿಲ್ಲಾಧಿಕಾರಿಗಳು ಮಾಡ್ತಾಯಿದ್ದೀನಿ. ಅಂದರೆ ಭಾಳಷ್ಟು ಅನುಕೂಲ ಆಗುತ್ತೆ. ಒಂದು ಇದು ಮಾಡಿ ಸಭೆಯನ್ನು ಮಾಡ್ತಾಯಿದ್ವಿ, ಅದಕ್ಕೊಂದು ಸಭೆಯನ್ನು ಮಾಡ್ತಾಯಿದ್ದೀನಿ ಸಂಘಟನೆ.
ಸರ್, ಈಗ ಈ ಒಂದು ನೀವು ಜಾಸ್ತಿ ಆಸಕ್ತಿ ಲೋಕಾಯುಕ್ತ ದಾಳಿಯಲ್ಲಿ ಗೊತ್ತಾಗುತ್ತೆ. 52 ಇಲಾಖೆಗಳ ಮೇಲೆ, ಇಲ್ಲ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಆಗುತ್ತೆ. ಅಲ್ಲಿ ಅಧಿಕಾರಿಗಳು ಜನರ ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನ ಲೋಕಾಯುಕ್ತರೇ ಬಯಲು ಮಾಡಿದ್ದಾರೆ. ತಾವು ಈ ಬಗ್ಗೆ ಏನು ಕ್ರಮ?
ನೋಡಿ, ನಾನು ಲೋಕಾಯುಕ್ತರ ಅವ್ರು ಏನು ಕೊಟ್ಟಿದ್ದಾರೆ ನಾನು ಗಮನಿಸ್ತೇನೆ. ನಮ್ಮ ನೆಕ್ಸ್ಟ್ KDP ಸಭೆಯಲ್ಲಿ ಇದನ್ನು ನಾನು ತೆಗೆದುಕೊಳ್ತೇನೆ. ಈಗ ಉದಾಹರಣೆಗೆ ತಗೊಳ್ಳಿ, ತಮಗೆ ರ್ಯಾಂಕ್ನಲ್ಲಿ SSLC PUC ರ್ಯಾಂಕ್ನಲ್ಲಿ ಆದಮೇಲೆ ಈಗ ನೋಡಲ್ ಆಫೀಸರ್ಸ್ನ ಹಾಕಿದ್ದೀನಿ ಎಲ್ಲ ಕಡೆ. ಒಬ್ಬರ ಕನ್ಸರ್ನ್, ಒಬ್ಬರು AC ಒಂದು ಕಡೆ, ಒಬ್ಬರು ತಹಶೀಲ್ದಾರ್ ಒಂದು ಕಡೆ, ಒಬ್ಬರು ಫುಡ್, ಒಬ್ಬರು ಅವ್ರವ್ರನ್ನ ನೋಡಲ್ ಆಫೀಸರ್ನು ಕೂಡ ಜವಾಬ್ದಾರಿ ಮಾಡಿದ್ದೀನಿ. ಸೊ ನಾನು KDP ಸಭೆಯಲ್ಲಿ ಏನೇನು ನಿರ್ಣಯ ತೆಗೆದುಕೊಳ್ತೀನಿ ಆ ಪ್ರಕಾರ ನಾನು ಇದು ಮಾಡ್ತಾಯಿದ್ದೀನಿ. ಲೋಕಾಯುಕ್ತರು ಅವ್ರೇನು ಮೊನ್ನೆ ಹೇಳಿದಾರಲ್ಲ ಅದೆಲ್ಲವನ್ನ ನಾನು ಗಮನ ಹರಿಸಿ ನಾನು KDPಯಲ್ಲಿ ಮತ್ತು ಆ ತಪ್ಪಿಸ್ತರು ಯಾರಿದಾರೆ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಬೇಕು ಆ ಕ್ರಮನೂ ಕೈಗೊಳ್ತೀವಿ. ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ತೇವೆ.
ಸರ್, ನವರಾಜ್ಪುರ ಉತ್ಸವ ಬಗ್ಗೆ ತಾವು ಲಾಸ್ಟ್ ಟೈಮ್ ಹೇಳಿದ್ರಿ. ಈಗ September, August.
ಹಾಂ,
Thank you, thank you.
ಧನ್ಯವಾದಗಳು ಎಲ್ಲರಿಗೂ.